ಅದಕ್ಕೆ ಅಧ್ಯಕ್ಷ ಇದ್ದಾರೆ ಅವ್ರು ಕೊಡ್ಬೇಕು ಈಗ ನಾ ಇಲ್ಲಿ ಚಿಕ್ಕ ಕೂತು ಈಗ ಆಗಿದೆ ಇದು ಅಂತ ಹೇಳಿಕ್ಕಾಗಲ್ಲ ಸಂಬಂಧಪಟ್ಟ ಇಲಾಖೆ ಇದೆ ಅಧ್ಯಕ್ಷ ಇದ್ದಾರೆ ನೋಡ್ಕೊಳ್ಲಿಕ್ಕೆ ಸರ್ಕಾರ ಇದೆ ಅವ್ರ ಹತ್ರ ಬಗ್ಗೆ ಉತ್ತರ ಕೊಡ್ತಾರೆ ಹಾ ನೌಕರ ಬಗ್ಗೆ ಬೋರ್ಡ್ ಬಗ್ಗೆ ಬಹಳ ದಿನಗಳ ಕಟ್ಟಬೇಕಂತ ಒಂದು ಆಶೆ ಅದ್ರೆ ಅದು ಇಡೀ ಹಣಕಾಸಿನ ಕೊರತೆ ಇತ್ತು ನಮ್ಮ ಇಲಾಖೆಯಿಂದ ಬಿಡಬ್ಲ್ಯೂ ಒಂದೂವರೆ ರಿಪೋರ್ಟ್ ಕೊಟ್ಟಿದ್ದೀವಿ ಅವರು ಕೂಡ ಒಂತಿಕೆ ಮಾಡಿದ್ದಾರೆ ಗಣೇಶ್ ಹುಕ್ಕಿರಿ ಪ್ರಕಾಶ್ ಹುಕ್ಕಿರಿ ಅವರು ಕೂಡ ಅದಕ್ಕೆ ಹಣ ಕೊಡ್ತಾ ಇದ್ದಾರೆ ಒಟ್ಟು ಐದು ಕೋಟಿ ರೂಪಾಯದಲ್ಲಿ ಇದು ನಿರ್ಮಾಣ ಆಗ್ತಾ ಇತ್ತು ಬಂದಾಗ ಮಾಡೋಣ ಹತ್ರ ಪರವಾಗಿ ಯಾರು ವಿರೋಧವಾಗಿಲ್ಲ ಹೌದು ಪ್ರಸ್ತಾವನೆ ಇಲ್ಲವೇ ಇಲ್ಲ ಎಲ್ಲಿದ್ದಾರೆ ಪ್ರಸ್ತಾವನೆ ಸರ್ಕಾರ ಪಡಿಬೇಕಾಯ್ತು ಇನ್ನೂ ಅದು ಚರ್ಚೆನ ಬಂದಿಲ್ಲ ಚರ್ಚೆ ಬಂದಾಗ ನೋಡೋಣ ಈಗಾಗಲೇ ಹಲವಾರು ವರದಿಗಳಲ್ಲಿ ಕೊಟ್ಟಿದೆ ಹಲವಾರು ಆಯುಗಳನ್ನ ಸರ್ಕಾರ ಹಿಂದೆ ನೇಮ್ಸಿದ್ರು ಅದ್ರಲ್ಲಿ ಇದೆ ಅದು ಪ್ರಸ್ತಾವನೆ ಕೊಡೋದ ಅವಶ್ಯಕತೆ ಇಲ್ಲ ಸರ್ಕಾರ ನಿರ್ಧಾರ ಮಾಡಿದಾಗ ಅದ್ರ ಬಗ್ಗೆ ನಿರ್ಧಾರ ಮಾಡ್ತಾರೆ ಅವಕಾಶ ಬಂದಾಗ ಹಂಗ ಸ್ಪಷ್ಟವಾಗಿ ಮಾಡ್ತೀವಿ ಖಂಡಿತ ಅದೇ ಇವಾಗ ಇದೇ ನಿರ್ದಿಷ್ಟ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ